ಏನು ಹೇಳಬೇಕು ಪ್ರೊಮೋ ಬಗ್ಗೆ? ಒಂದು ಪ್ರೊಮೋ ರೆಡಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಆ ಎಪಿಸೋಡಲ್ಲಿ ಏನೇನಾಗಿರುತ್ತೆ ಅದನ್ನು ಸತ್ಯವಾಗಿ ತೋರಿಸ್ತಾರೆ ಅಂದ್ಕೊತೀವಿ. ಆ ಪ್ರೊಮೋ ಪ್ರಕಾರ ಮಾತಾಡಬೇಕು ಅಂದರೆ ಸ್ವಲ್ಪ ಪ್ರೊಮೋ ನೋಡಿ ಸ್ವಲ್ಪ ಬೇಜಾರೇ ಆಗ್ತಾಯಿದೆ. ಯಾಕೆ ಕಿಚ್ಚ ಸುದೀಪ್ ಅವರು 12 ಎಪಿಸೋಡ್ಗಳು, 12 ಬಿಗ್ ಬಾಸ್ಗಳನ್ನ ನೋಡ್ಕೊತ ಬಂದಿದ್ದೀವಿ. ಇಷ್ಟೊಂದು ದ್ವೇಷ ಒಂದು ಸ್ನೇಹದ ಮೇಲೆ ತೋರಿಸ್ತಾರೆ ಅನ್ನೋದು ಸ್ವಲ್ಪ ಬೇಜಾರಿನ ಸಂಗತಿ ಅನ್ನಿಸ್ತಾ ಇದೆ. ಒಂದು ಗ್ರೂಪ್ ಸ್ನೇಹ ಮಾಡ್ಕೊಂಡಿದ್ದಾರೆ, ರಕ್ಷಿತಾ, ರಘು, ಗಿಲ್ಲಿ. ಇದು ಇವತ್ತು ನಿನ್ನೆದಲ್ಲ, ಒಂದು 90 ದಿವಸ ಎಪಿಸೋಡ್ಗಳಲ್ಲಿ ನೋಡ್ತಾ ಬಂದಿದ್ದೀವಿ ಅವ್ರ ಸ್ನೇಹ ಯಾವ ಥರದ್ದು, ಏನು ಕತೆ ಅಂತ. ಎಲ್ಲಿ ಸಪೋರ್ಟ್ ಮಾಡಬೇಕು ಅಲ್ಲಿ ಮಾಡ್ತಾಯಿದ್ರು, ಇಲ್ಲ ಅಂದರೆ ಎಲ್ಲೆಲ್ಲಿ ಜಗಳ ಮಾಡಬೇಕೋ ಮಾಡ್ಕೊತಾ ಇದ್ರು, ಎಲ್ಲಿ ನಾಮಿನೇಷನ್ ಮಾಡಬೇಕು ಅಲ್ಲಿ ನಾಮಿನೇಷನ್ ಮಾಡ್ತಾಯಿದ್ರು. ಇದೆಲ್ಲ ಸ್ನೇಹ ನೋಡ್ಕೊಳ್ತಾ ಬಂದಿದ್ದೀವಿ. ಸ್ನೇಹಕ್ಕೆ ಹುಳಿ ಹಿಂಡ್ತಾ ಇದ್ದಾರಾ ಸುದೀಪ್ ಅವರು? ಈ ಪ್ರೊಮೋ ನೋಡಿದ್ರೆ ಹಾಗೆ ಅನಿಸ್ತಾ ಇದೆ, ಇದು ಒಂದು ಸ್ನೇಹಕ್ಕೆ ಬೆಲೆನೇ ಇಲ್ಲ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಯಾರಪ್ಪನ ಆಸ್ತಿ ಅಲ್ಲ ಅಂತ. ಅಬ್ಬಾ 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 ಅಬ್ಬಾ, ಇಷ್ಟೆಲ್ಲ ಬೇಕಾ? ಇವತ್ತಿನ ಎಪಿಸೋಡ್ ನೋಡಬೇಕಾ ಬೇಡವಾ ಅನಿಸ್ತಾ ಇದೆ ಒಂದ್ಸಲ ನೋಡಿದ್ರೆ. ಒಂದು ನ್ಯಾಯ ಪಂಚಾಯಿತಿ ಮಾಡೋ ವ್ಯಕ್ತಿ ಒಂದು ಸ್ನೇಹಕ್ಕೆ ಹುಳಿ ಹಿಂಡಿದ್ದಾರೆ ಅಂತ ಅನಿಸಿದರೆ ಅಂದರೆ ಎಷ್ಟು ಇರ್ಬೋದು ಅಂತ ಅನಿಸ್ತಾ ಇದೆ. ಅಲ್ಲಿ ರಾಶಿಕಾ ಹುಳಿ ಹಿಂಡಿದಾಳೆ, ಹುಳಿ ಹಿಂಡಕ್ಕೆ ಟ್ರೈ ಮಾಡಿದ್ದಕ್ಕೆ ಬಂದಿರೋದು ಇದೆಲ್ಲ ಕತೆಗಳು ಅಂತ ಅನ್ನಿಸ್ತಾ ಇದೆ ನನಗೆ. ಇಷ್ಟು ದಿವಸ ಇಲ್ಲದೆ ಇರೋ ಈ ದ್ವೇಷ ರಕ್ಷಿತನ ಮೇಲೆ ಯಾಕೆ ಬಂದಿದೆ ಸುದೀಪ್ ಅವರಿಗೆ? ಯಾಕೆ ಇದರೊಳಗಡೆ ಏನಾದ್ರು ಹೊರಗಡೆ ಕಾರಣಗಳು ಇರ್ಬೋದಾ? ಏನು ಕತೆ? ರಕ್ಷಿತಾ ಗೆಲ್ತಾಳೋ ಬಿಡ್ತಾಳೋ ಅದು ಬೇರೆ ಪ್ರಶ್ನೆ, ಆದರೆ ಅಲ್ಲಿ ರಕ್ಷಿತಾ ಮಾಡಿರುವಂಥ ತಪ್ಪು ಏನು ನಮಗಂತೂ ಕಾಣಿಸ್ತಾ ಇಲ್ಲ. ಏನಿದೆ? ಆ ಬೀನ್ ಬ್ಯಾಗನ್ನು ಎತ್ತಿ ಇಟ್ಟಿರೋದು ಸುದೀಪ್ ಅವರಿಗೂ ತಪ್ಪಾಗಿ ಕಾಣಿಸ್ತಾ ಇದೆಯಾ? ಮನೆ ಒಳಗೆ ತಮಾಷೆ ಕೆಲವು ಸಲ ನಡೀತಾ ಇರಲ್ವ, ಅಯ್ಯೋ ಯಾರು ಬೇಡ ಇಲ್ಲಿ ಇಲ್ಲಿ ಕೂತ್ಕೊಂಬೇಡಿ, ಇಲ್ಲಿ ಬೇರೆಯವ್ರು ಕೂರ್ಲಿ ಅಂತ ಮಕ್ಕಳು ಕೂಡ ಮಾಡ್ತಾ ಇರ್ತಾರ್ರೀ. ನೋಡಿಲ್ವ ನೀವು ಮಕ್ಳ ಜೊತೆ ಕೂತ್ಕೊಂಡಾಗ? ಸಣ್ಣ ಮಕ್ಕಳು ಊಟ ಮಾಡೋಕ್ಕೆ ಮನೆಯೊಳಗೆ ಪ್ಲೇಟ್ ಎಲ್ರಿಗೂ ಪ್ಲೇಟ್ ಹಾಕಿದಾಗ ಅವ್ರ ಪಕ್ಕ ಅಪ್ಪನ ಪಕ್ಕದಲ್ಲಿ ನಾನು ಕೂತ್ಕೊಬೇಕು ನಾನು ಕೂತ್ಕೊಬೇಕು ಅಂತ ಇರುವಾಗ ಪ್ಲೇಟನ್ನು ಆ ಕಡೆ ಈ ಕಡೆ ಮಾಡ್ತಾ ಇರ್ತಾರೆ. ಯಾವುದೋ ಮನೆ, ಬಿಗ್ ಬಾಸ್ ಮನೆ ಮನೆ ಅಂತ ನೀವೇ ಹೇಳ್ತಿರ್ತೀರಲ್ವಾ? ಬಿಗ್ ಬಾಸ್ ಮನೆ ಒಳಗೆ ಅಂತ ಆದಾಗ ಅವ್ರ ಮನೆಯಲ್ಲಿ ಜೀವಿಸ್ತಾ ಇದ್ದಾರೆ. ಪ್ರತಿಯೊಂದು ಸಣ್ಣ ಸಣ್ಣ ವಿಷಯನ ತಂದುಬಿಟ್ಟು ಪಂಚಾಯತಿಲಿ ತಂದಿದ್ದೀರಲ್ಲ ನಿಜವಾಗ್ಲೂ. ಏನು ರಾಶಿಕಾ ಸೂರಜ್ ಇರುವಾಗೆಲ್ಲ ರಾಶಿಕಾ ಅವರೆಲ್ಲ ಆಟ ಆಡಿದ್ ನೋಡಿಲ್ವಾ ನಾವು? ಸೂರಜ್ ಹೊರಗೆ ಹೋದ ತಕ್ಷಣ ರಕ್ಷಿತಾ ಇರೋ ಪ್ಲೇಸಲ್ಲಿ ಬಂದು ತಾನು ಆ ಜಾಗದಲ್ಲಿ ಕೂತ್ಕೊಂಡ್ಬಿಟ್ಟು ರಕ್ಷಿತನ ಮೇಲೆ ರಾಜಕೀಯ ಮಾಡೋದು ನೋಡಿಲ್ವಾ? ರಾಜಕೀಯ ಮಾಡ್ತಾ ಇರೋದು ಯಾರು ಅನ್ನೋದನ್ನ ಅಷ್ಟು ಫುಲ್ ಎಪಿಸೋಡ್ ನೋಡಿದ್ದೀರಾ ನಿಜವಾಗ್ಲೂ ನೀವು? ಇವತ್ತಿನ ಪ್ರೊಮೋ ಬಗ್ಗೆ ನಿಜವಾಗ್ಲೂ ಮಾತಾಡ್ಬೇಕನ್ನಿಸ್ತಾ ಇದೆ, ಅದಕ್ಕೆ ಮಾತಾಡ್ತಾ ಇದ್ದೀನಿ.
ಪ್ರೊಮೋದಲ್ಲಿ ಪೂರಾ ನಿಮ್ಮ ವಿಚಾರನೇ ಬಂದಿದೆ. ಕಾಯ್ತಾ ಇದ್ವಿ ನಾವು ನೋಡೋಕ್ಕೆ, ಆದರೆ ನಾವು ಅದನ್ನು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಏನೋ ಆ ಬೀನ್ ಬ್ಯಾಗ್ ಎತ್ತು ಹಾಕಿರೋದು ಅದನ್ನ ಬಿಗ್ ಬಾಸಲ್ಲಿ ಇನ್ನೇನಿಲ್ವಾ? ಬೇರೆಯವ್ರಿಗೆ ಕಾರಣ ಕೊಡೋಕ್ಕೆ ಬರಲ್ಲ, ಅದು ಇದು ಅಂತ ಹೇಳ್ತೀರಿ. ನಾಮಿನೇಷನಲ್ಲಿ ಕಾರಣ ಕೊಡೋಕ್ಕೆ ಬರಲ್ಲ, ಅದು ಬರಲ್ಲ, ಇದು ಬರಲ್ಲ ಅಂತ. ನಿಮ್ಮ ಪಂಚಾಯತಿಲಿ ಇದೇನಾ ಇದು? ಏನೋ ಅದಕ್ಕೆ ಅಪ್ಪನ ಮನೆ ಎಲ್ಲ ತರಬೇಕಾ? ಅಲ್ಲಿ ರಾಶಿಕಾ ತನ್ನ ದೇವ್ರ ಮುಂದೆ ಹೋಗಿ ಪ್ರಮಾಣ ಮಾಡಿಸಿದ್ಲಲ್ಲ, ಅದು ತಪ್ಪಲ್ವಾ? ದೇವ್ರ ಮುಂದೆ ನಾನು ಹೇಳ್ತಾ ಇದ್ದೀನಿ, ನಾನು ಹಂಗೆ ಅಂದೇ ಇಲ್ಲ ಮನೆಯವರಿಗೆ ಅಂತ ಅಂದಿದ್ದಾರ ಇಲ್ಲ? ತೋರಿಸಿ. ಇದು ರಕ್ಷಿತಾಗೆ ಸಪೋರ್ಟ್ ಮಾಡೋದಾಗ್ಲಿ ಬೇರೆಯವ್ರಿಗೆ ಸಪೋರ್ಟ್ ಮಾಡೋದಾಗ್ಲಿ ಅಲ್ಲ ಈ ವಿಡಿಯೋ. ಒಂದು ಸ್ನೇಹಕ್ಕೆ ಹುಳಿ ಹಿಂಡಿದ್ದೀರಿ ನೀವು ಅಂತ ಅನಿಸ್ತಾ ಇದೆ ನೋಡಿದ್ರೆ. ಇನ್ನೇನು ಕೇವಲ ಒಂದು ವಾರ ಇರುವಾಗ ಈ ಥರ ಒಂದು ಇದು, ಎಂತೆಂಥ ಸ್ನೇಹಗಳು ಬಿಗ್ ಬಾಸಲ್ಲಿದ್ವು. ರಕ್ಷಿತಾ ರಾಶಿಕಾ ಮಾಡಿರೋ ತಪ್ಪನ್ನ ಮುಚ್ಚಾಕಿ ರಕ್ಷಿತಾ ಮೇಲೆ ಪ್ರಮೋನ ಇದು. ಆ ಬೀನ್ ಬ್ಯಾಗ್ ಎತ್ತಿಡೋದ್ರಲ್ಲಿ ಏನು ದೊಡ್ಡ ಅಂಥ ದೊಡ್ಡ ತಪ್ಪು ಎಫೆಕ್ಟು ಆಟಕ್ಕೆ ಏನಾಯಿತು, ಬಿಗ್ ಬಾಸ್ ಆಟಕ್ಕೆ ಏನು ಎಫೆಕ್ಟ್ ಆಗಿದೆ ಅದರಿಂದ? ಇನ್ನೊಂದು ಗ್ರೂಪಲ್ಲಿ ರಾಶಿಕಾ, ರಕ್ಷಿತಾ, ರಘು ಮೂರು ಜನ ಸೇರಿ ಆಟ ಆಡಿದ್ರು. ಆಟ ಆಡಿದಾಗ ಅದರಿಂದ ಏನಾರು ಎಫೆಕ್ಟ್ ಆಗಿದೆ? ಆಟ ಆಡಿದಾರಲ್ಲ, ಡಿಸ್ಕಷನ್ ಮಾಡಿದ್ದಾರೆ, ಡಿಸ್ಕಷನ್ ಬಂದೇ ಬರುತ್ತೆ. ಯಾಕೆಂದರೆ ರಘು ಜೊತೆ ಆಡಬೇಕು ಅಂತ ರಾಶಿಕಾ, ಕಾವ್ಯ ಮೂರು ಜನ ಡಿಸೈಡ್ ಆಗಿಬಿಟ್ರು ಎಷ್ಟು ಚೆನ್ನಾಗಿ. ಯಾಕೆಂದ್ರೆ ಅಲ್ಲಿ ಅಶ್ವಿನಿ ಗೌಡ ಜೊತೆಗೆ ಹೋಗೋಕ್ಕೆ ಯಾರಿಗೂ ಇಷ್ಟ ಇಲ್ಲ. ಎಲ್ಲ ಮಾತಲ್ಲೇ ರಾಶಿಕಾ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ಅದು ಕಾಣಿಸಲ್ವ ನಿಮಗೆ ಪ್ರಮೋ ಮಾಡೋರಿಗೆ? ಇಲ್ಲ, ಒಂದು ವೇಳೆ ಸುದೀಪ್ ಅವ್ರು ಈ ಥರ ಎಪಿಸೋಡ್ ಮಾಡಿ ಮುಗಿಸಿ ಹೊರಗಡೆ ಹೋಗಿದ್ರು ಅದನ್ನು ಈ ವಿಡಿಯೋ ನೋಡ್ಬೇಕು ಅವ್ರು ನಿಜವಾಗ್ಲೂ. ಆಲ್ರೆಡಿ ಮುಗ್ದಿರುತ್ತೆ ನಾವು ಮಾತಾಡ್ಬೇಕಾದ್ರೆ. ಪ್ರೊಮೋ ನೋಡಿದ್ರೆ ಕಂಪ್ಲೀಟ್ ಪ್ರೊಮೋ ಅಂದ್ರೆ ಒಂದು ಸಿನಿಮಾ ಸ್ಟೋರಿ ಹೇಗೆ ತೋರಿಸ್ತೀರಾ ಆ ಥರ ಅಂತ ನಾವು ಅನ್ಕೊಂತಿದೀವಿ, ಅದಕ್ಕೋಸ್ಕರ ಈ ಥರ ಮಾತಾಡ್ತಿದ್ದೀವಿ. ಒಂದು ವೇಳೆ ನೀವು ತಪ್ಪು ಮಾಡಿದ್ರೆ ಅದು ನಿಮಗೆ. ನ್ಯಾಯ ಪಂಚಾಯತಿ ಲಾಸ್ಟ್ ವೀಕ್ ಚೆನ್ನಾಗಿರುತ್ತೆ ಈ ವಾರ ಅಂತ ಅನ್ಕೊಂಡಿದ್ವಿ. ಹೊಗಳಬೇಕು, ರಕ್ಷಿತನ ಹೊಗಳಬೇಕು, ರಕ್ಷಿತಾಗೆ ಗಿಲ್ಲಿಗೆ ರಘುಗೆ ಕಿರೀಟ ಕೊಡಬೇಕು ಅಂತ ನಾವು ಹೇಳ್ತಾ ಇಲ್ಲ. ಹುಳಿ ಹಿಂಡ್ತಿರಲ್ರಿ ನಿಜವಾಗ್ಲೂ, ಫ್ರೆಂಡ್ಶಿಪ್ಪಿಗೆ ಹುಳಿ ಹಿಂಡ್ತಾ ಇದ್ದೀರಾ. ಕ್ಲೀನಾಗಿ ನೋಡ್ತಾ ಬನ್ನಿ, ಮೊದಲಿಂದ ಇಲ್ಲಿವರೆಗೆ ಇದ್ದಿದ್ದು ಯಾರ್ಯಾರು ಫ್ರೆಂಡ್ಶಿಪ್ಪು ಆಗಿದೆ, ಅಲ್ಲಿ ಜಗಳನೂ ಆಗಿದೆ, ಹೋಗಪ್ಪ ಥೂ ನಿನ್ನ ಜೊತೆ ಇರಬೇಡ ಇಲ್ಲಿ ಗಿಲ್ಲಿ ಅಂತೆಲ್ಲ ಹೇಳಿದ್ದು ಆಗಿದೆ, ರಘು ಅವರು ಎಲ್ಲ ಆಗಿದೆ. ಅದು ಯಾವ ಡಿಸ್ಕಷನ್ನು ನಿಮಗೆ ಮಾಡಕ್ಕೆ ಬಂದಿಲ್ಲ. ಇವತ್ತು ಯಾಕೆ ರಕ್ಷಿತನ ಹಿಡ್ಕೊಂಡು ಬಂದಿದ್ದೀರಿ ಎಪಿಸೋಡಿಗೆ? ಹಾಂ, ರಕ್ಷಿತನ ಹೊರಗೆ ಕಳಿಸ್ಬೇಕು ಅಂದರೆ ಜನರಿಗೆ ವೋಟ್ ಮಾಡಬೇಡಿ ಅಂತ ನೀವೇ ಪ್ರಚಾರ ಮಾಡಿ. ಅದೇ ಥರ ಕಾಣಿಸ್ತಾ ಇದೆ ಇಲ್ಲಿ ಎಪಿಸೋಡ್ ನೋಡಿದ್ರೆ.
ಎಷ್ಟು ಜನ ಎಲ್ಲ ಕಡೆ ಏನೇನು ಬರಿತಾ ಇದ್ದಾರೆ ನೋಡಿ. ಇವಾಗ ಆಲ್ರೆಡಿ ನಾನು ಇವಾಗ ಕೆಲವೊಂದು ವಿಡಿಯೋಗಳನ್ನು ನೋಡಿದ್ನಲ್ಲ, ನಿಜವಾಗ್ಲೂ ಒಂದೊಂದು, ಯಾಕೆಂದರೆ ಅವ್ರು ಕೆಲವರಿಗೆ ಹಿಂಟ್ ಗೊತ್ತಾಗಿರುತ್ತೆ, ನಮಗಿಲ್ಲಿ ದೂರ ಇರ್ತೀವಿ, ನಮ್ಗೆ ಅದು ಗೊತ್ತಾಗಲ್ಲ, ನಾವೇನೋ ನೋಡ್ತೀವಿ ಅಷ್ಟೇ. ಆದರೆ ನಾನು ಇಷ್ಟಕ್ಕೆ ಮುಂಚೆ ಪ್ರೊಮೋ ಹಾಕಿದಾಗ ನೋಡಿದ ತಕ್ಷಣ ಒಂದು ಸಲ ಶಾಕ್ ಆಯಿತು. ನಿನ್ನೆನೇ ಎಲ್ಲರೂ ತುಂಬ ಜನ ಹಾಕಿದ್ದಾರೆ ಬೀನ್ ಬ್ಯಾಗ್ ವಿಷಯನ ಕಳಪೆಗೆ ತಗೊಂಡಿದ್ದಾರೆ ಅಂತ. ಏನ್ರಿ ಮನೇಲಿರೋ ವಸ್ತುನ ತೆಗೆದು ಪಕ್ಕಕ್ಕೆ ಇಡಲ್ವ ಯಾರೂ? ಆವಾಗ ರಕ್ಷಿತಂಗೆ ನಿಜವಾಗ್ಲೂ ಸೀಕ್ರೆಟ್ ರೂಮಲ್ಲಿ ಧ್ರುವಂತು ಸಾಕಷ್ಟು ಕೀಟ್ಲೆ ಕೊಟ್ಟಿರ್ತಾನೆ, ಅದನ್ನು ಮುಚ್ಚಾಕಿದ್ರಲ್ರಿ ನೀವು. ಬಿಗ್ ಬಾಸ್ ಅಂತೆ, ಬಿಗ್ ಬಾಸ್ ಏನು ತಮಾಷೆಗೆ ಸಿಕ್ಕಿದ್ರೆ ಹೊರಗಡೆ ತುಳಿಯೋಕೆ ಚೆನ್ನಾಗಿ ನೋಡ್ತಿರಲ್ವ ಜನರನ್ನ. ಯಾಕೆ ಇಷ್ಟು ದಿವಸ TRP ಪಡ್ಕೊಂಡಿದ್ದೀರ ಅವರಿಂದ ಎಲ್ಲರೂ, ಈಗ ಮಾತ್ರ ಈ ಥರನ TRP ಕೊಡಲ್ಲಿ ಅವ್ರಿಗೆ 90 ದಿವಸ ಬೇಕಾಗಿತ್ತು ಇವ್ರ ಗ್ರೂಪು, ಈಗ ಬೇಕಾಗಿಲ್ವ ಲಾಸ್ಟಲ್ಲಿ? ಇದು ನಿಜ ಆಗಲಿ ಸುಳ್ಳಾಗಲಿ ಏನಾರು ಆಗಲಿ ಹೋಯ್ತು ಹೋಯ್ತು. ಇದು ಬಿಗ್ ಬಾಸ್ ಪಂಚಾಯತಿ ಬಗ್ಗೆ ನಿಜವಾಗ್ಲೂ ನಾವು ಬಿಗ್ ಬಾಸ್ ನೋಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಸುದೀಪ್ ಅವರ ಒಂದು ಈ ಒಂದು ಪಂಚಾಯತಿ ಇದನ್ನು ನೋಡೋಕ್ಕೆ ಒಂಥರ ಖುಷಿ ಇತ್ತು ಮುಂಚೆ ಮುಂಚೆ ಎಲ್ಲ. ಅವ್ರು ನಗೋದು ಅದೆಲ್ಲ ನಿಜವಾಗ್ಲೂ ಇಷ್ಟ ಆಗ್ತಿತ್ತು ಅವಾಗೆಲ್ಲ. ಈಗೀಗ ಒಂಥರ ಏನೋ ದ್ವೇಷಕ್ಕೆ ಇಳಿದ್ಬಿಟ್ಟಾರೆ ಯಾಕೆ? ಹಾಂ, ಆ ನಗು ಕೂಡ ಈಗೆಲ್ಲ ಒಂಥರ ಅಟ್ಟಹಾಸ ಇದ್ದಂಗಿರುತ್ತೆ, ಸಿನಿಮಾ ಥರನೇ ಮಾಡ್ತಾ ಇದ್ದಾರೆ. ಈಗ ಮೂವಿಲಿ ಮಾಡ್ತಿದ್ರಲ್ಲ ಆ ಥರ ಮಾಡ್ತಾ ಇದ್ದಾರೆ ಅನಿಸ್ತಾ ಇದೆ ಇವಾಗ ನಗು. ಆವಾಗ ನಿಮ್ಮ ನಗುಗೋಸ್ಕರ ನಾವು ನೋಡ್ತಿದ್ವಿ ಬಿಗ್ ಬಾಸನ್ನು, ಈಗ ಹೇಟ್ ಮಾಡೋ ಥರ ಆಗಿದೆ. ಯಾವುದಕ್ಕೆ ನಗಬೇಕೋ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ಅಂಥದ್ದು ನಿಮ್ಗೇನು ಶತ್ರುತ್ವ ಇದೆ? ಯಾಕೆ ಏನಾರು ನಿಮ್ಮ ಹತ್ರ ಸಾಲ ತಗೊಂಡಿದ್ದಾಳ ರಕ್ಷಿತಾ? ಇಲ್ಲ ನಿಮ್ಮ ಸಿನಿಮಾಕ್ಕೆ ಏನಾರು ಇದು ಮಾಡಿಬಿಟ್ಟಿದ್ದಾಳ? ಏನು ಕತೆ ಇದು? ನೋಡಿದ್ರೆ ಆ ಥರ ಏನೋ ದ್ವೇಷ ಇದ್ದು ಹಾಗೆ ಸಾಧನೆ ಮಾಡ್ದಂಗೆ ಕಾಣಿಸ್ತಾ ಇದೆ ಈಗ ಒಂದು 4 ವಾರದಿಂದ. ನೀವು ಮುಂಚೆ ಹೊಗಳಿದ್ದೀರಿ, ಒಂದ್ಸಲ ಚಪ್ಪಾಳೆ ಕೊಟ್ಟಿದ್ದೀರಿ ಅಂತಂತ ನಾವೇನು ಇದು ಮಾಡ್ತಾ ಇಲ್ಲ. ಅದು ನೀವು ಮನಸ್ಫೂರ್ತಿಯಾಗಿ ಕೊಟ್ಟಿಲ್ಲ ಅನ್ನೋದು ಗೊತ್ತು. ಅದನ್ನು ಮೊನ್ನೆ ಮತ್ತೊಂದು ಸಲ ಎಪಿಸೋಡಲ್ಲಿ ನೀವು ಏನು ನಾನು ನಿನ್ನನ್ನು ಹೊಗಳಿದ್ದೀನಲ್ವ ರಕ್ಷಿತಾ ಅಂತ ಕೇಳಿದಾಗಲೇ ಅನಿಸುತ್ತೆ, ಕೇಳಿದ ಆ ಥರ ಕೇಳಬಾರ್ದು ನೀವು ಕೊಟ್ಟಾಗ. ಜನ ಬೈತಾರೆ, ಜನ ಹೊಗಳ್ತಾರೆ ಅಂದ್ರೆ ನೀವು ಬೈತೀರಿ ಹೊಗಳ್ತೀರಿ, ಅದು ಓಕೆ. ಅವಳು ಒಪ್ಕೊಂಡಿದ್ದಾಳೆ, ಮುದ್ದು ಮಾಡ್ತಾರೆ, ಬೈದಾಗ ಬೈತಾಳೆ ಅಂತ ಅವಳು ಒಪ್ಕೊಂಡಿದ್ದಾಳೆ. ಆದರೆ ಈ ಥರ ಪ್ರೊಮೋ ಬಿಟ್ಟಾಗ ನಮಗೂ ಅನಿಸುತ್ತೆ, ಪಂಚಾಯತಿ ಮುಗಿದು ಹೋಗಿದಲ್ಲ, ಇನ್ನೇನು ಮಾಡೋಕ್ಕಾಗುತ್ತೆ? ಒಂದು ಸಲ ಪ್ರೊಮೋ ಬಿಟ್ಟ ಮೇಲೆ ಆಗೋಯ್ತಲ್ವಾ. ರಕ್ಷಿತಾ ತಪ್ಪ ರೈಟ್ ಅನ್ನೋದು ನಾವು ಎಪಿಸೋಡ್ ನೋಡಿದ್ವಿ, ನಮಗೆ ಗೊತ್ತು. ಆದರೆ ಇದನ್ನು ಕೆಲವರು ನಿಜ ಅಂದ್ಕೊಳೋರು ಇರ್ತಾರೆ.
ಹುಳಿ ಹಿಂಡ ಕೆಲಸ ಮಾಡಬಾರ್ದು ನಿಜವಾಗ್ಲೂ. ಒಂದು ಪಂಚಾಯತಿ ಮಾಡೋರು ಹುಳಿ ಹಿಂಡ ಕೆಲಸನೇ ಇದು ಅಂತ ಅನ್ನಿಸ್ತು ನೋಡಿದ್ರೆ, ಪ್ರೊಮೋ ನೋಡಿದ್ರೆ ಅಷ್ಟೇ. ನೀವು ಹುಳಿ ಹಿಂಡಿದ್ರೆ ಬಿಟ್ಟಿದ್ರೆ ಅದು ನಿಮ್ಮ ಇದಕ್ಕೆ ಬಿಟ್ಟಿರೋದು. ಆದರೆ ನಾನು ಪ್ರೊಮೋ ನೋಡಿದ ಪ್ರಕಾರ ನಂಗೆ ಅನಿಸಿರೋದು ಈ ವಿಷಯ. ನಿನ್ನೆ ಆಟದಲ್ಲಿ ಧನುಷ್ ಅವರು ಕ್ಯಾಪ್ಟನ್ ಆಗಿದ್ದಾರೆ ಅಲ್ಲ, ಟಾಪ್ 6ಗೆ ಹೋಗಿದಾರಲ್ವ ಧನುಷ್ ಅವರು. ಧ್ರುವಂತವರು, ಅಶ್ವಿನಿ ಅವರು ಆಟಗಳೆಲ್ಲ ಆಹಾ ಓಹೋ ಚೆನ್ನಾಗಿತ್ತಮ್ಮ, ಎಲ್ಲ ಆಟಗಳು ಚೆನ್ನಾಗಿತ್ತು. ಕಳಪೆ ಕೊಡೋ ಟೈಮಲ್ಲಿ ಎಲ್ಲರೂ ಬಂಡವಾಳ ಗೊತ್ತಾಗುತ್ತಲ್ಲ, ಎಷ್ಟು ಚೆನ್ನಾಗಿ ತಿರ್ಸಾಕ್ತಾನೆ ಪ್ಲೇಟನ್ನು ಧ್ರುವಂತು. ಗಿಲ್ಲಿ ಜೊತೆ ಮಾತಾಡಿರೋದೊಂದು, ಅಶ್ವಿನಿ ಜೊತೆ ಮಾತಾಡಿರೋದೊಂದು, ಮಧ್ಯದಲ್ಲಿ ಪಿಕ್ಚರ್. ಆ್ಯಕ್ಟಿಂಗ್ ಅಲ್ವಾ ಇದು? ಬಿಗ್ ಬಾಸ್ ಅಲ್ಲ, ಬಿಗ್ ಬಾಸ್ ಅನ್ನೋದೊಂದು ಸಿನಿಮಾ. ನಾನು ಇವತ್ತಿಂದ ಅನ್ಕೊಳೋದು ಸಿನಿಮಾ ಇದು ಅಷ್ಟೇ. ಇನ್ನು ನೆಕ್ಸ್ಟ್ ಬಿಗ್ ಬಾಸಿಗೆ ಹೋಗೋರೆಲ್ಲ ಆ್ಯಕ್ಟಿಂಗ್ ಮಾಡೋಕ್ಕೆ ಬಂದರೆ ಮಾತ್ರ ಒಳಗಡೆ ಹೋಗಿ, ಇಲ್ಲಾಂದರೆ ಸಾಮಾನ್ಯದವರು ರಕ್ಷಿತನ್ ಥರ ಓಪನ್ ಆಗಿರೋರು ಹೋದರೆ ಇದೇ ಆಗೋದು. ಈಗ ಮಾಡ್ತಾ ಇದ್ದಾರಲ್ಲ ಸುದೀಪ್ ಅವರು, ನಿನ್ನ ಅಪ್ಪನ ಆಸ್ತಿ ಅಲ್ಲ ಅನ್ನೋರ್ ಥರ ಮಾತಾಡ್ತಿದಾರಲ್ಲ, ಯಾರಪ್ಪನ ಆಸ್ತಿ ಅಲ್ಲ ಅಂತ. ಬಿಗ್ ಬಾಸ್ ಮನೆ ಕಂಟೆಸ್ಟೆಂಟ್ ನನ್ನವರು ಅಂತ ಕೂಗ್ತಿರಲ್ಲ, ಈಗೆಲ್ಲೋಗಿದೆ? ನನ್ನವ್ರಿಗೆ ನಾನು ಹರ್ಟ್ ಆಗಕ್ಕೆ ಬಿಡಲ್ಲ ಅಂತ ರಕ್ಷಿತಾ ಅಲ್ವಾ ನಿಮ್ಮವರು? ಇದು ಮಾನಸಿಕವಾಗಿ ಕುಗ್ಸೋ ಥರನೇ ಇದು. ಇನ್ನೇನು ಒಂದು 5 ದಿವಸಕ್ಕೋಸ್ಕರ ಇನ್ನೇನೇನು ಮಾಡ್ತೀರಪ್ಪ ದೇವರೇ ಸ್ವಾಮಿ, ದೇವರೇ ಕಾಪಾಡಬೇಕು. ಅವರು ಏನು ಸುಮ್ಮನೆ ಹೋಗಿರಲ್ಲ, ಅವರು ಏನೋ ಒಂದು ಸಣ್ಣ ಸಾಧನೆ ಮಾಡೇ ಒಳಗಡೆ ಹೋಗಿರ್ತಾರಲ್ವ, ಅವ್ರು ನಿಮ್ಮವರಲ್ವಾ? ನನ್ನ ಕಂಟೆಸ್ಟೆಂಟಿಗೆ ನಾನು ಏನೂ ಆಗದೆ ಇರೋ ಥರ ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಅಂದ್ರಲ್ಲ, ಈಗೆಲ್ಲೋಯ್ತು? ನಿಮ್ಮ ಅಪ್ಪಂದಲ್ಲ ಅದಲ್ಲ ಇದಲ್ಲ ಅಂತ ಹೇಳ್ತಿರಲ್ಲ, ಇದೆಲ್ಲ ಬೇಕಾ ಪಂಚಾಯತಿಯಲ್ಲಿ? ಒಂದು ಒಳ್ಳೆ ವ್ಯಕ್ತಿತ್ವ ಇರೋ ನೀವು ಆಡೋ ಮಾತಾ ಇದೆಲ್ಲ, ಅಥವಾ ಆಡಿಸ್ತಾ ಇದೆಯಾ ಬಿಗ್ ಬಾಸ್? ಏನು ಕತೆ? ಉತ್ತರ ಇಲ್ಲ. ನಿಮಗೇನು ಅನ್ನಿಸ್ತು ನನ್ನ ಈ ವಿಡಿಯೋದಲ್ಲಿ ನಾನು ಆಡಿರೋ ಮಾತು? ನಾನು ಕೇವಲ ಇದು ಪ್ರೊಮೋ ನೋಡಿ, ಪ್ರೊಮೋ ಅಂದರೆ ನಾನು ನಂಬಿರೋ ಪ್ರಕಾರ ಬಿಗ್ ಬಾಸ್ ಎಪಿಸೋಡ್ ಇವತ್ತು ಬರೋ ಎಪಿಸೋಡಲ್ಲಿ ಏನೇನು ನಡೆದಿರುತ್ತೋ ಅಂತ ಅದನ್ನೆಲ್ಲ ತೋರಿಸ್ತಾರೆ ಅಂತ ನಾನು ನಂಬಿರೋ ಪ್ರಕಾರ ನಾನು ಮಾತಾಡಿರೋದು. ಸುದೀಪ್ ಅವರಾಗಲಿ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಲಿ ಯಾರು ನಮಗೇನು ಸಂಬಂಧ ಇಲ್ಲ. ಯಾಕೆಂದರೆ ನಾವು ಕೇವಲ ಆಟನ ನೋಡ್ತಿದ್ದೀವಿ, ಆಟದ ಬಗ್ಗೆ ಮಾತಾಡ್ತಿದ್ದೀವಿ ಅಷ್ಟೇ. ಆದರೆ ವ್ಯಕ್ತಿತ್ವದ ಆಟದಲ್ಲಿ ಹೊರಗಡೆ ಇರೋರಿಗೂ ಒಳಗಡೆ ಇರೋರಿಗೂ ಒಂದು ಸಂಬಂಧ ಇರುತ್ತೆ. ಯಾಕೆಂದರೆ ಓಟ್ ಹಾಕಿ ಓಟ್ ಹಾಕಿ ಅಂತ ಹೇಳ್ತೀವಲ್ಲ, ಓಟ್ ಹಾಕ್ತಾ ಇರ್ತಾರೆ, ಒಂದು ಒಳ್ಳೆಯ ವ್ಯಕ್ತಿತ್ವ ನೋಡಿ ಓಟ್ ಹಾಕ್ತೀವಿ. ಅದೇ ಥರ ಸುದೀಪ್ ಅವರು ಕೂಡ ಒಳ್ಳೇದು ಹೇಳಿದ್ರು ನಾವು ನೋಡ್ತೀವಿ, ಕೆಟ್ಟದ್ದು ಹೇಳಿದ್ರು ನಾವು ನೋಡ್ತೀವಿ, ಸಪೋರ್ಟ್ ನಾವು ಮಾಡ್ತೀವಿ. ಯಾಕೆಂದರೆ ಸಿನಿಮಾ ನೋಡಿ ಅಂತ ಹೇಳ್ತಾರಲ್ವ, ಬಂದು ಪ್ರಮೋಟ್ ಮಾಡ್ತಾರಲ್ವ ಸಿನಿಮಾನ ಕೂಡ. ಹಾಗಿರುವಾಗ ಈ ಥರ ಒಂದು ವ್ಯಕ್ತಿಗೆ ಹಿಡ್ಕೊಂಬಿಟ್ಟು ಈ ಥರ ಪ್ರಮೋ ಮಾಡಿ ಈ ಥರ ಎಪಿಸೋಡಲ್ಲಿ ಅವಮಾನ ಮಾಡೋ ಥರ ಮಾತಾಡಿದರೆ ನಮಗೂ ಮಾತಾಡೋ ಹಕ್ಕಿರೋದ್ರಿಂದ ಮಾತಾಡ್ತೀವಿ ಅಷ್ಟೇ. ಏನನ್ನಿಸ್ತು ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ. ನಿಮಗೆ ಸುದೀಪ್ ಅವ್ರು ಮಾತಾಡಿರೋದು ಕರೆಕ್ಟ್ ಅನ್ನಿಸ್ತಾ? ರಕ್ಷಿತಾ ಮಾಡಿರೋದು ತಪ್ಪು ಇರ್ಬೋದು, ತಪ್ಪಿಲ್ಲದೇ ಇರ್ಬೋದು. ಅದಕ್ಕೆಲ್ಲ ಉತ್ತರನ ನೀವುಗಳೇ ಕೊಡಬೇಕು. ಓಟಲ್ಲಿ ಬಿಗ್ ಬಾಸ್ ಗೆಲ್ಲೋದ್ರಲ್ಲಿ ಅದು ನಮ್ಮ ಕೈಯಲ್ಲಿ ಇಲ್ಲೇ ಇಲ್ಲ, ಅದು ಎಲ್ಲ ಒಂದು ಡ್ರಾಮಾ ಅಷ್ಟೇ. ಹೇಳೋದು ಓಟಿನ ಮೇಲೆ ಓಟಿನ ಮೇಲೆ ಅಂತ ಈ ಥರ ಮಾಡ್ತಿದ್ದಾರೆ ಅಂದರೆ ಮನೆ ಒಳಗೆ ಎರಡು ಭಾಗ ಮಾಡಿದ್ರೆ ಸುದೀಪ್ ಅವ್ರಿಗೆ ತೊಂದರೆ ಇಲ್ಲ. ಅದನ್ನು ತೋರಿಸ್ಬೋದಿತ್ತಲ್ವ ಪ್ರೊಮೋದಲ್ಲಿ, ಅದ್ರ ಬಗ್ಗೆ ಮಾತಾಡಿದ್ದನ್ನು ತೋರಿಸ್ಬೋದಿತ್ತಲ್ಲ. ಪ್ರಪಂಚಕ್ಕೆ ನಾಚಿಕೆ ಆಗುತ್ತದು, ಯಾಕೆಂದ್ರೆ ಅವ್ರಿಗೆ ಬೇಕಾದವರಲ್ವ ಅವರೆಲ್ಲ. ಇವಳೊಂದು ಬೀನ್ ಬ್ಯಾಗ್ ಎತ್ತಿಟ್ಟಿರೋದು ಇವ್ ದೊಡ್ಡ ತಪ್ಪಾಯಿತು. ಅವರು ಸಪ್ರೇಟಾಗಿ ಅಡುಗೆ ಮಾಡ್ಕೊಂಡು ತಿಂದಿರೋದು ಅದೆಲ್ಲ ಏನೇ ತಪ್ಪಲ್ವಾ? ಅದು ದೊಡ್ಡ ಇಶ್ಯೂ ಆಗಲ್ವಾ? ಬಿಗ್ ಬಾಸ್ ಮನೇಲಿ ಎಲ್ಲರೂ ಒಂದೇ ಎಲ್ಲರೂ ಒಂದೇ ಅಂದರೆ ಎರಡು ಒಲೆ ಯಾಕೆ ಮಾಡಕ್ಕೆ ಬಿಟ್ರಿ ನೀವು ಅದನ್ನು?